ಇಲ್ಲಿ ಮರಣದ ನಂತರ ಸ್ವರ್ಗದ ಕಥೆಯನ್ನು ಧ್ವನಿಯಲ್ಲಿ ಹೇಳಲಾಗಿದೆ. ಒಂದೊಮ್ಮೆ ರಾಮೇಶ್ ಎಂಬ ಒಬ್ಬ ದಯಾಳು ಮನುಷ್ಯನು ತನ್ನ ಜೀವನದಲ್ಲಿ ಸದಾ ಇತರರಿಗೆ ಸಹಾಯ ಮಾಡುತ್ತಾ, ಹಾಸ್ಯವನ್ನು ಸಂತೋಷವನ್ನು ಹಂಚುತ್ತಾ ಬದುಕುತ್ತಿದ್ದ. ಅವನ ಜೀವನವು ಪೂರ್ಣಗೊಂಡಾಗ ಅವನು ಒಂದು ಶುದ್ಧ ಬೆಳಕಿನ ಸುರಂಗದ ಮುಂದೆ ನಿಂತಿದ್ದ. ಅಲ್ಲಿ ಶಾಂತಿಯುತ ಹಾಗೂ ಮೃದು ಧ್ವನಿ ಕೇಳಿಸಿತು. ರಾಮೇಶ್, ನೀನು ನಿನ್ನ ಹೃದಯದಲ್ಲಿ ಸದಾ ಪ್ರೀತಿಯನ್ನು ಇಟ್ಟುಕೊಂಡೆ. ನಿನ್ನ ಮುಂದಿನ ಪ್ರಯಾಣ ಆರಂಭಿಸಲು ಸಿದ್ಧನಾಗು. ಅವನು ಬೆಳಕಿನ ಸುರಂಗದಲ್ಲಿ ಹೆಜ್ಜೆಯಿಟ್ಟಂತೆ ಅವನ ಜೀವನದ ಎಲ್ಲ ಸ್ಮೃತಿಗಳು ಅವನ ಮುಂದೆ ಹೊಳೆಯುತ್ತವೆ, ಅವನ ಪ್ರೀತಿಯ ಕ್ಷಣಗಳು, ಪರೋಕ್ಷ ಸೇವೆಗಳು ಮತ್ತು ಅವನು ಶ್ರದ್ಧೆಯಿಂದ ಎದುರಿಸಿದ ಸವಾಲುಗಳು. ಬೆಳಕು ಇನ್ನಷ್ಟು ಉಜ್ವಲಗೊಂಡು ಅವನು ಸ್ವರ್ಗದ ಬಾಗಿಲುಗಳ ಬಳಿ ತಲುಪಿದ. ಸ್ವರ್ಗದ ಬಾಗಿಲುಗಳ ಬಳಿ ಸುಂದರ ಆಭರಣಗಳಿಂದ ಅಲಂಕರಿತ ದ್ವಾರಪಾಲಕನೊಬ್ಬ ನಿಂತು ಮೃದು ನಗೆಯೊಂದಿಗೆ ಅವನನ್ನು ಬರಮಾಡಿಕೊಂಡ. ಸ್ವಾಗತ ರಾಮೇಶ್ ಎಂದ ದ್ವಾರಪಾಲಕ. ಇಲ್ಲಿ ಆತ್ಮಗಳಿಗೆ ಶಾಶ್ವತ ಶಾಂತಿ ಮತ್ತು ಆನಂದ ದೊರಕುತ್ತದೆ. ಬಾಗಿಲುಗಳು ತೆರೆದಾಗ ಅವನು ಸುಂದರ ಹಸಿರು ತೋಟಗಳು, ಹೊಳೆಯುವ ನದಿಗಳು ಮತ್ತು ಚಿನ್ನದ ಕಿರಣಗಳಿಂದ ಆವರಿಸಲಾದ ಆಕಾಶವನ್ನು ಕಂಡ. ಪ್ರೀತಿಸಿದವರು, ಗೆಳೆಯರು ಮತ್ತು ಬಾಲ್ಯದ ನೆನಪಿನ ಪ್ರಿಯಾಣುಗಳ ಆತ್ಮಗಳು ಅವನನ್ನು ಓಡಿಕೊಂಡು ಬರಮಾಡಿಕೊಂಡರು. ಸ್ವರ್ಗದಲ್ಲಿ ಪ್ರತಿಯೊಂದು ಆತ್ಮಕ್ಕೂ ಒಂದು ಗುರಿ ಇತ್ತು. ಕೆಲವರು ತಮ್ಮ ಪ್ರಿಯರನ್ನು ಕಾಪಾಡಲು ಧರೆ ಮೇಲೆ ನೋಡುತ್ತಿದ್ದರು, ಇನ್ನು ಕೆಲವರು ಹೊಸ ಆತ್ಮಗಳಿಗೆ ಸ್ವಾಗತ ನೀಡುತ್ತಿದ್ದರು. ಹಲವರು ಶಾಶ್ವತ ಶಾಂತಿಯ ಅನುಭವವನ್ನು ಆನಂದಿಸುತ್ತಿದ್ದರು. ರಾಮೇಶ್ ಅಲ್ಲಿ ಒಂದು ಸುಂದರ ತೋಟವನ್ನು ನೋಡಿದ. ಅದು ಅವನ ಭೂಮಿಯಲ್ಲಿನ ದಯೆಮಯ ಕೃತ್ಯಗಳ ಪ್ರತಿಫಲವಾಗಿತ್ತು. ಪ್ರತಿ ಒಳ್ಳೆಯ ಕೆಲಸವೂ ಅಲ್ಲಿಯ ಒಮ್ಮೆಲೂ ಮುರಿಯದ ಪುಷ್ಪವಾಗಿ ಅರಳುತ್ತಿತ್ತು. ಇದು ಅವನಿಗೆ ಒಂದು ಅರ್ಥ ತುಂಬಿದ ಸತ್ಯವನ್ನು ಬೋಧಿಸಿತು: ಪ್ರೀತಿ ಎಂದಿಗೂ ಮಾಸುವುದಿಲ್ಲ ಮತ್ತು ಒಳ್ಳೆಯತನ ಎಂದೆಂದಿಗೂ ಜೀವಿಸುತ್ತದೆ. ಆದ್ದರಿಂದ ರಾಮೇಶ್ ಶಾಶ್ವತ ಶಾಂತಿ ಮತ್ತು ಆನಂದದಲ್ಲಿ ತನ್ನ ಪರಮಯಾತ್ರೆಯನ್ನು ಮುಂದುವರಿಸಿದ. ನೆತಿ: ಒಳ್ಳೆಯತನದಿಂದ ಬದುಕಿ, ಏಕೆಂದರೆ ನಿನ್ನ ದಯೆ ಮತ್ತು ಪ್ರೇಮದ ಪ್ರತಿಫಲ ಸ್ವರ್ಗದಲ್ಲಿ ಸದಾ ಅರಳುತ್ತದೆ.